ಮಲ್ಕೋ ಮಲ್ಕೋ ಮಲ್ಕೋದ್ರ ಎಟ್ಟ ಮಲ್ಕೋತಾನೋ ಏನ್ ಮಲ್ಕೋತತ್ತೋ. ಏಯ್ ಐನಿದ್ದೆ ಏಯ್ ಏನ್ ಮ್ಯಾಲ
ಏನಾಯ್ತು?
ತಾರೀಖ್ ಎಷ್ಟ್ ಇವತ್ತ?
ಯಾರಿಗೊತ್ತು ಒಂದಿನ ಎರಡು ಇದ್ರ ಯಾಕೆ ಏನಾಯ್ತು?
ಒಂದನ ಎರಡಿಲ್ಲ ಒಂದ ಐತಿ ಇವತ್ತ.
ಅದಕ್ಕೆ ನಾ ಏನು ಮಾಡಲಿ?
ಸಂಗಿನ ಸರ್ ಬಂದ ರೊಕ್ಕ ಕೊಡುತ್ತೆ ಸಂಗಿಗ್ ತುಂಬಾಕ.
ಏ ಎಲ್ಲಿ ರೊಕ್ಕ ನಡೆ?
ಅಯ್ಯ ಹಾ ಏನ್ ಹೋ ಕೊಡೋರು ಸಂಗಿಗ್ ತುಂಬಾಕ ರೊಕ್ಕ ಕೊಡು.
ಹಾ
ಅಲ್ಲಿ ಎಲ್ಲಾರು ಕೂತಾರ, ನನ್ನ ಹೆಸ್ರ ಮ್ಯಾಗ ಹೊಯ್ಕೋತಾರ. ನಾವ್ ಒಬ್ಬಕ್ಕೆ ಅಲ್ಲಿ ಲೇಟಾಗಿ ಹೋಗಾಕಿ ದಿನ ದಿನ.
ಏ ನನ್ನ ಹೆಸರು ಮೇಲೆ ತಕೊಂಡ್ ಏನು?
ಏನ ನನ್ನ ಹೆಸರ ಮ್ಯಾಗ ತಕೊಂಡೇನ್ ಸೈ ನೀನ ಮಾಡಿ ಇಲ್ಲ ಬಂದ.
ಹಾ ಹಾ
ಹಾ ಮತ್ ಏನ್ ಮಾಡಿದೀನಿ ದಗದ? ಅಲ್ಲ ಸಂಗನ್ಯಾಗ ಸಾಲ ತಗೊಂಡ್ ಎಮ್ಮೆ ತಗೊಂಬಂದ್ರ ಎಮ್ಮೆ ಮಾರಿ ಗಾಡಿ ತಂದಿದಿ, ಅದ್ರಿಂದ ಏನೈತಿ?
ನಮ್ಮ ಮನ್ಯಾಗ ಹಾ ಗಾಡಿ
ಎಮ್ಮೆ ಆದ್ರ ಎಮ್ಮೆ ಆದ್ರ ಅದು ಶಗನ ಬಳಿ ಶಗನ ಕೊಡ್ತೈತಿ, ಉಚ್ಚಿನೂ ಹೊಯ್ತೈತಿ, ಲಾಸ್ಟಿಗೆ ಹಾಲು ಕೊಡ್ತೈತಿ, ಹಾಲು ಕೊಡ್ತೈತಿ ಕುಡಿಯಾಕ.
ಹ್ಞೂ ಹ್ಞೂ ಅದೇ ಕುಡಿದೇನು ಎತ್ಕೊಂಡು. ಹ್ಞೂ ಏ ಯಾವ ನೀ ಸಣ್ಣ ಕರವ ಇದ್ದು.
ಹಾ ಏನೋ ನಿನ್ನ ನಿನ್ನ ದೊಡ್ಡ ಎಮ್ಮೆ ಮಾರ್ಕೊಂಡಿದಿ, ಸಣ್ಣ ಕರ್ಗೊಳನ್ನಕೇನ ವರ್ಷ ಆತ ತಗೊಂಡ ಸಣ್ಣ ಏನ್ ಸಣ್ಣನ ಇರ್ತಾವೇನ?
ಹ್ಞೂ ಹ್ಞೂ ಹ್ಞೂ
ಹಾ ಈ ಗಾಡಿ ಏನ್ ಮಾಡ್ತೈತಿ ಅದು ಕುಚ್ಚಿನೂ ನೀನ ಹೊಯ್ಬೇಕ್ ಮತ್ತ.
ಹ್ಞೂ ಅಲ್ಲಿ ಆ ಕಡೆ ದೂರ ಬರ ದಾರಿ ಐತಿ, ಇಲ್ಲಿ ಯಾರು ಕೊಡ್ತಾರ? ಅದ್ರ ಅದ್ರ ಗಾಡಿ
ಏನ್ ನನಗ್ ಗೊತ್ತಿಲ್ಲ. ಈಗ ಸಂಗಿಗ್ ರೊಕ್ಕ ಕೊಡು, ನೀ ಸುಳ್ಳ ನನ್ ಜೋಡಿ ನೀ ಗುದ್ಮುರ್ಗಿ ಹಿಡಿಬ್ಯಾಡ, ದಿನ ಇದ ಆಕತಿ.
ರೊಕ್ಕ ಇಲ್ಲ ಅಂತಕ ನನಗೆ ಚಾಕ ಪೆಟ್ರೋಲ್ ರೊಕ್ಕ ಇಲ್ಲ ಅಂತ ನಾನೇ ಕೂತೀನಿ, ಇಲ್ಲ ರೊಕ್ಕ ಇದ್ದಿಲ್ಲ ನಾ ಗಾಡಿ ತಂದು ಹೋಗ್ತೀನಿ ಹೊರಗೆ.
ರೊಕ್ಕ ಇಲ್ಲ ಅಂತಂದ್ರ ಏನ್ ಮಾಡ್ಲಿ ನಾ? ಒಟ್ ಗಾಡಿ ತಗೊಂಡ್ ಹರಿಗಾಡೋದ್ ಅದನ್ನ ಮುಕ್ಕಳಾಗ ಇಟ್ಕೊಂಡ್ ಹರಿಗಾಡೋದ್ ಅಂದ್ಬಿಟ್ರೆ ಬೇರೆ ಏನು ಗೊತ್ತಿಲ್ಲ ನಿನಗ. ದುಡಿದ್ ಗೊತ್ತಿಲ್ಲ, ಬಡಿದ್ ಗೊತ್ತಿಲ್ಲ.
ಹ್ಞೂ
ಇಟ್ಟು ಚಂದ್ ಚಂದ್ ರೆಡಿ ಆಗಿ ಅಲ್ಲಿ ಏನಂತಾರ ಗೊತ್ತೈತರ? ನಿನ್ ಗಂಡ ಆ ನಮನಿ ರೆಡಿ ಆಗಿ ಅಡ್ಡಾಡ್ತಾನು, ಸಂಗಿಗ್ ರೊಕ್ಕ ತುಂಬಾಕ್ ಆಗುದಿಲ್ಲ ಅಂತ ಕೇಳ್ತಾರ. ಏನ್ ಮಾಡುದ?
ಅದ್ನೇ ಕೆಲ್ಸಕ್ಕೆ ಹೋಗೋದು ಏನು ಮಾಡ್ತಾರೆ ರೊಕ್ಕ?
ಹಾ ಕೆಲ್ಸಕ್ ಹೋಗುದ್ ರೊಕ್ಕ ಹೊಟ್ಟಿಗ್ ತಿಂತಿಯಲ್ಲ ಶಗಣ, ಎಲ್ಲಿಂದ ತಿಂತಿ?
ಹ್ಞೂ ಆ ಕೊಟ್ಟೆ ನಾವು ಮನೆ ಸಂಸಾರಕ್ಕೆ ಹೋಗ್ತೈತಿ ಏನ?
ಹಾ ಮನಿ ಸಂಸಾರಕ್ಕೆ ಏನ ಒಂದ ಬೇಕಾಕತ್ತ ಎರಡ ಬೇಕಾಕತ್ತ? ಗ್ಯಾಸಿನ ರೇಟ್ ಅವೊಂದಿಟ್ಟು ಇದಿ ಮಾಡ್ ತಂದ ಅವನ್ ನಾಕ್ ಇಡು, ಒಮ್ಮೆ ಒಂದ್ ಅರ್ಧ ಡಜನ್ ಹಡಿ ಗೊತ್ತಾಕೈತಿ.
ಮಕ್ಕಳಿಲ್ಲ ಮರಿ ಇಲ್ಲ ಇಬ್ಬರಿಗೆ.
ಮಕ್ಳು ಬೇಕಾಗಿದಾವ ಇವಂಗ ಇವಾಗ.
ಹ್ಮ್
ನನಗ ಹೊಟ್ಟೆ ಕೊಡ್ ಹಾಕಕ್ ದಿಕ್ಕಿಲ್ಲ, ಮಕ್ಳು ಬೇಕಾಗಿದಾವ ಇವಂಗ. ಅವನಟ್ಟು ಓಣಿ ಓಣಿ ಕಳಿಸ್ತಾನೆ, ನೀ ಅಟ್ ಕೊಡ್ರಪ್ಪ ನೀ ಅಟ್ ಕೊಡ್ರಪ್ಪ ಅಂತ ಹೊಕ್ಕ.
ಹ್ಮ್
ಈಗೇನ್ ನಿನ್ ಸಂಗಿ ರೊಕ್ಕ ಕೊಡ್ತೇನಿಲ್ಲ ಹೇಳ ಸುಮ್ಮ
ರೊಕ್ಕ ಒಂದ್ ರೂಪಾಯಿ ಇಲ್ಲ ನೋಡ ಅಂತಕ. ಆ ಸಂಗೀತ ಸರ್ ಬಂದ್ಮೇಲೆ ಮನ್ಯಾಗ ಇಲ್ರ ಅಂತ ಹೇಳ್ಬಿಡು.
ಅಂದ್ರನೆ ಎಲ್ಲ ನಾನ ಮಾಡುದಾರ. ಮತ್ ನೀ ಒಳಗರ ಯಾಕಿರ್ತಿ? ಸೀರೆ ಉಟ್ಕೊಂಡ್ ಕುಂದ್ರ ಗಂಡಸನಂಗ ನಾನ ಊರ್ ಊರ್ ಹೋಗಿ ದುಡ್ಕೊಂಡ್ ಬಂದ್ ಕೇಸ್ ನಿನ್ ತಂದ್ ತಂದ್ ಹಾಕ್ತಾನೆ.
ಹ್ಮ್ ನೀನು ಮೆರವಣಿಗೆ ಬರ ಮಾಡ್ಕೊಂಡ್ ಬರ್ಬೇಕಾದ್ರೆ ನಾಲ್ಕು ಲಕ್ಷ ರೂಪಾಯಿ ಅದ ನಾನು.
ಏನ ನನಗೇನ ಮಾಡ್ಕೊಬರ್ರಿ ಅಂತ ಕರ್ಯಾಕ್ ಬಂದಿನೇನ?
ಹಾ
ಹಾ ನಾ ಏನು ಊರಿಗೇನ ಊಟ ಹಾಕಿಸಿ ಪೆಂಡಲ್ ಹಾಕಿಸಿ ಮದ್ವಿ ಮಾಡ್ಕೊಂಡು ಊರ ಮೆರವಣಿಗೆ ಮಾಡಂದಿನ? ಹಂಗ ತಗೊಂಬಂದ್ ಕೇಸ್ ಒಂದ್ ಗುಳದಾಳಿ ಕಟ್ಟಿ ಮನ್ಯಾಗ ತಂದ್ ಇಟ್ಕೋಬೇಕಿತ್ತು. ಅದ್ ಎಮ್ಮಿಗೆ ಇದನ್ ಕಟ್ಕೊಂಡ್ ಬಂದ ಮನ್ಯಾಗ ಕುಂಡ್ರಸಾರಲ್ಲ ಹಂಗ.
ಹ್ಮ್ ಹ್ಮ್ ನಾನು ಅಂದ್ರೆ ಇದು ಮನಾಡ್ ಆಗ್ಬೇಕಂತ
ಹಾ ಹಾ ಮನಗಂಡ ಆಗ್ಬೇಕಂತ ಈಗ ಮನಗಂಡ ಗೂಟ ಇಟ್ಟಿದಿ ಅಲ್ಲಿ ಎಲ್ಲಾ ಸಂಗ್ನೆ ತಗ್ ತೆಗ್ಸಿ ತಗ್ ತೆಗ್ಸಿ ನನ್ ಹೆನಕ್ ಇಟ್ಟದ. ನಾ ಸತ್ರನು ಅದು ಮಣ್ಣ ಆಗುದಿಲ್ಲ. ಸಾಲ ಅಟ್ಟ ಸಾಲ ಮಾಡಿ ಇಟ್ಟಿದಿ. ಚಲೋ ಬಿಲ್ಡಿಂಗ್ ಮನಿ ಬಿಟ್ಟ ಇದ್ರ ಪತ್ರೆದ ತಂದ್ ಹೋಗ್ದಿದ, ಇನ್ನ ಏನ್ ಮಾಡ್ಬೇಕಂತ ಮಾಡಿದಿ?
ಅದು ಬಾಡಿಗೆ ಬಿಟ್ಟೇವಿ.
ಹಾ ಬಿಟ್ಟಿ ಬಾಡ್ಗಿ ಅದನ್ನ.
ಹ್ಮ್ ಐದ್ ಐದ್ನೂರು ರೂಪಾಯಿ ಬಾಡಿಗೆ
ಹಾ ಬಿಟ್ಟಿ ಮದ್ವಿ ಮದ್ವಿ ಸಾಲಕ್ ತಗೊಂಡಾನ ಅದ್ರ ಗೌಡ, ಏನ್ ಗೊತ್ತಾ ಇಲ್ಲ? ಊರಿಗೆ ಗೊತ್ತೈತಿ.
ಬಾಡಿಗೆ ಬಿಟ್ಟು ನಾವಾಗ ಹುಡುಗ
ಹಾ ಬಿಟ್ಟಿ ಬಾಡ್ಗಿ.
ಅದೇ ಸಣ್ಣ ಬಂದಲ್ಲ ಇಲ್ಲ ಅಂತ ಹೇಳ್ಬಿಡು ಒಟ್ಟು.
ಹಾ ಗೌಡ ಪಾಪ ನೀವು ತೌಡ ಕೊಟ್ಟಿದ್ದ, ಅದಕ್ ಬಾಡ್ಗಿ ಬಿಟ್ಟಿ. ಈಗೇನ ನೀ ಸಂಗಿ ರೊಕ್ಕ ಕೊಡ್ತೀವಿಲ್ಲ ಅಂತ ಹೇಳ.
ಏ ಒಂದ್ ರೂಪಾಯಿ ನೋಡಿಲ್ಲ ಎಲ್ಲಿ ಏನದು?
ಏನೋ ನಿನ್ನ ನಿನ್ನ ನಿನ್ಗೇನ ಸ್ವಾದ ಸೊನ್ನೆ ಏನಾರ ಐತಿಲ್ಲ ಗಂಡಸರ ಹೌದಾ ಅಲ್ಲ ನೀ?
ಇಲ್ಲಿ ನೋಡಿ, ಏನು ಒಂದ್ ರೂಪಾಯಿ ಇಲ್ಲ, ಹತ್ತು ರೂಪಾಯಿ ಅದ ನೋಡ್ಬೇಕ್ರ. ಒಯ್ ಒಂದ್ ರೂಪಾಯಿ ಇಲ್ಲ ಅಂತ
ಈಗ ನನ್ ಜೋಡಿ ನೀ ಗುದ್ಮುರ್ಗಿ ಹಿಡ್ಯಾಕ ಹೋಗ್ಬೇಡ. ಈಗೇನ್ ಕೊಡ್ತೀಯನಿಲ್ಲ? ನಾ ಮನಿನ ಬಿಟ್ಟು ಹೋಕ ನೋಡ, ಮನಿನ ಬಿಟ್ಟು ಹೋಕ ನೋಡಿ.
ರೊಕ್ಕ ಇಲ್ಲ ನಾ ಹೋಗ್ಕೊಳತೀನಿ.
ಮತ್ತಿನ್ನ ಅಲ್ಲಿ ಎಷ್ಟ್ ಅಸಹ್ಯ ಆಕತ್ ಗೊತ್ತೈತಿ? ನಾಲ್ಕ್ ಮಂದಿ ಹೆಂಗಸೂರಾಗ ಬಂದ್ ಕುಂದ್ರ ಬಾ ಅಲ್ಲಿ. ಇವತ್ ನೀನ ಹೋಗ್ ನನ್ ಬದ್ಲಿ ಸೀರೆ ಉಟ್ಕೊಂಡ್.
ಹೌದಲ್ಲ, ಹಚ್ಚ ಆಟ ನಡೆ, ನಾ ಒಳಗೆ ಹೋಗ್ತೀನಿ.
ಏನ ನಾನ ಮುಚ್ಕೊಂಡ್ ಕುಂದಿರ್ತಾನ, ನೀನ ಹೋಗ್ಬಲ್ಲ.
ಒಳಗ್ ಕಡೆ ಇಲ್ಲ ತೇಳ ಬಂದ.
ಹ್ಮ್, ಚಂದ ಮಾಡ್ಲಿ ಏನ್ ಇದ್ಯಾ ತ್ಯಾಂಬಲ್ ನನಗ್. ಇಕೋಬೇಕ್ ಎದಕ್ ಬಂದಾಳೋ ಹೈ ಹೈ ಮಾಡ್ಕೊಂತ ಈಕಿದೊಂದ್ ಸಡಗರ ಇನ್ನ ಇದಕ್ಕೇನ್ ಹೇಳೋದು? ಎಲ್ಲಿ ಬರುದ? ನನ್ ಕಡೆ ರೊಕ್ಕ ಇಲ್ಲ, ನನ್ ಗಂಡ ರೊಕ್ಕ ಕೊಡವಲ್ಲ. ನನ್ ಗಂಡ ಜಗಳ ಮಾಡತಾನ, ರೊಕ್ಕ ಕೊಡತಿಲ್ಲ. ನೀ ಹೋಗ್, ನಾ ಬರ್ತೇನೆ ಆಮೇಲೆ. ಏ ವಾ, ನೀ ಹೋಗ್, ನಾ ಬರ್ತೇನೆ ಆಮೇಲೆ. ಐದ್ನೂರ್ ರೂಪಾಯಿ ಅದಾವ, ಕೊಡ್ತೀಯ? ನಂಗ್ ಕೊಡ್ತೀನಿ ನೀನು? ಕೊಡ್ತೀಯ? ನೋಡ್ ಎಟ್ಟದ ನೋಡೋಣ. ಏ, ನೀ ಅಲ್ಲಿ ಹೋಗಿ ನಾನು ಸಿಗಿಸಿಡ್ತಿ ಹೋಗ್ಯವ್ವ. ಯವ್ವ ನೀ ನಿಂದ್ ಗೊತ್ತೈತಿ, ನೀ ಹೋಗಿ ಹೇಳ್ತಾರ, ನಾ ಬರುದಿಲ್ಲ. ನೀ ಹೋಗ್, ನೀ ಹೋಗ್, ನಾ ಆಮ್ಯಾಗ ಬರ್ತೇನೆ, ಆಮ್ಯಾಗ ಬರ್ತೇನೆ, ಹೋಗ್ ಬರ್ತೇನೆ ಹೋಗ. ಛೇ ಬರ್ತೇನೆ ಹೋಗ. ಹೇ ಒಡ್ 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 ಮಾಡ್ಕೋತ ಬಂದ್ ನಿಂತ್ ಬಿಡ್ತೈತಿ.
ಆ ಬ್ಯಾಂಕಿನ ಸಾಹೇಬ ಸಂಗಿನಾವ್ ಬಂದಾನ. ಈ ಹುಡುಗಿ ಬಂದ್ ಕೇಶ ಇಲ್ಲೇ ಮನ್ಯಾಗ ಕೂತೈತ ನೋಡ್. ತಿಂಗಳ ತಿಂಗಳ ರೊಕ್ಕ ಕಟ್ಟಾಕ ಇವ್ರ ಬಾಯ ಮಣಿ ಇವ್ರ ಮನಿ ಮನೆ ಅಡ್ಯಾಡ್ಬೇಕು. ಏ ಹುಡ್ಗಿ, ಹೇ ಬಸವ, ಏನ್ ಮಾಡಕತ್ತಿ ಹುಡ್ಗಿ? ಹೇ ಬಸವ, ಅದಿಲ್ಲ ನೀ ಜಮ್ದಾಗ ಆ ಸಂಗಿನ ಬಂದ್ ಹೊಯ್ಕೊಳಕತ್ತ ನಿಮ್ ಹೆಸ್ರ ಮೇಲೆ.
ಎದಕ್ ನೀ ಎದಕ್ ಬಾಯ್ ಮಾಡತ್ತೀವ?
ಎದಕ್ ಮಾಡಿ ಬಾಯ್ ಮಾಡಕತ್ತಿ ಏನ್ ಕೇಳಕತ್ತಿದ್ದೆ?
ಅಲ್ಲಿ ನೋಡ, ಹಚ್ಗಚ್ಗ ಮಂದೆಲ್ಲ ನೋಡಾತೈತಿ. ಹಗರ್ ಮಾತಾಡ್ಲ ಚಿಗವ, ಎದಕ್ ಹಂಗ್ ಬಾಯ್ ಮಾಡ್ತಿ? ನಿನ್ಕಿತ್ರ ಬಾಯ್ ನಂಗೂ ಬರ್ತೈತಿ.
ನಿನಗ ಅಬ್ರು ಹೋಗಂಗಿತ್ತನ್ ಬಂದ್ ರೊಕ್ಕ ಕಟ್ಬೇಕಿತ್ತು.
ಕಟ್ಟಕ್ ಬ್ಯಾಂಕಿಗೆ ಹೊಂಟಿನ್ ತರಾಕೇನೇನ ಐತಾರ ಬ್ಯಾಂಕ್ ತೆಗ್ದಿರ್ತೈತೆ. ನೀವು ಸೋಮವಾರ ಬೆಳಕ್ ಕರ್ದಿ ಬರ್ದ ಸಂಗಿನ್ ಸರ್ ಬಂದ್ರ ನಾ ಏನ್ ಮಾಡ್ಲಿ?
ಅವ ನಿಮ್ಮ ಅಪ್ಪನ ಮನೆ ಅವನ ಕುಂದ್ರಕ ಮತ್ತ ಅವ ಒದರಾಡಕತ್ತಾನ ಈಗ.
ಏನ್ ನಿಮ್ಮ ಅಪ್ಪನ ಮನೆ ಏನೋ ಹೇಳ್ ಕಳ್ಸಾಕ? ನಿಮ್ಮ ನೀ ತುಂಬಿರಲ್ಲ, ತುಂಬಿರಿ ಹೋಗ್ ನೀನ್, ಆಮ್ಯಾಗ ತುಂಬ್ತೇನ.
ತುಂಬ್ಲಿಕ್ಕ ನಮ್ಮನ್ನ ಕೇಳಕತ್ತಾನವ.
ಅವ್ ನಮ್ಮ ಮನಿಗ್ ಬಾ ಅಂತ ಹೇಳೋಗ ಅವಂಗ.
ಹಾ, ನಿಮ್ ಮನಿಗ್ ಬರಂಗಿಲ್ಲತ್ತಾವ, ನಮ್ಮ ಮನ್ಯಾಗ ಕೂತ ನೋಡಿ ಈಗ.
ಈಗ ಏನ್ ಮಾಡ್ಲಿ ನಾ? ನನಗ ಆಗಲ್ಲ ನೋಡು.
ಈಗ ಬಾ ರೊಕ್ಕ ಕಟ್ ಬನ್ನಿ.
ಇಲ್ವಾ, ನಾ ಬ್ಯಾಂಕಿಗೆ ಹೋಗಿ ತರೋ ಮಟ ನನ್ ಕಡೆ ಒಂದ್ ರೂಪಾಯಿ ಇಲ್ಲ. ನನ್ ಜೀವ ಹೊಡೆದ್ರು ನನ್ ಕಡೆ ರೊಕ್ಕ ಇಲ್ಲ ನೋಡ್. ಸುಮ್ಮ ಹಿಂಗ್ ಗಲ್ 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 ಬಾಯಿ ಮಾಡಕ್ ಹೋಗ್ಬೇಡ.
ಈಗ
ಯಾಕ ನಿಮ್ಗೆಲ್ಲ ನಾ ಸಹಿ ಮಾಡ್ದಾಗ ಲೋನ್ ಕೊಟ್ಟಿರ್ತಾನಲ್ಲ ಅವ.
ಸೈ ಮಾಡ್ದ ಲೋನ್ ಕೊಟ್ರ ಮತ್ತ ನಾವ್ ಸೈ ನಾವ್ ಹೇಳ್ಬೇಕಿಲ್ಲ ಅವಂಗ. ಅವನ್ ಈಗ ಕರ್ಕೊಂಬ ಬಸವನ ರೊಕ್ಕ ಕಟ್ಟಕ್ ಬೇಕಂತ ಹೇಳಕತ್ತಾನ.
ಅಲ್ಲ ಕುಂದ್ರ ಚಿಗವ, ಇಲ್ಲಿ ಕುಂದ್ರ, ಇಲ್ಲಿ ಹೇಳ್ತಾನ ಕುಂದ್ರ ಇಲ್ಲ ಒಂದ್ ಇಟ ಮೊದಲ ಅವ್ನ್ ನಿತ್ತ ಕೇಳಿಸ್ಕೊ.
ಏ ಕುಂದ್ರದಿಲ್ಲ ಅವನ್ ನಿತ್ತಲ್ ಬಾ ಈಗ. ಹಾ, ಏನ್ ನಾನೇನ್ ಸಂಭಾಷ್ ಕಳ್ಸ್ಬೇಡ.
ನಿನ್ಯಾರ್ ಸಂಭಾಯ್ಸತ್ತಾರ? ಅಲ್ಲ, ಸಂಗಿನ್ ಸರ್ ಬಂದಾಗ ಗುಂಪಾಗೆ ಕುಂತಿರ್ತೀರಿ ಇಲ್ಲ, ಒಬ್ಬಾಕಿ ಕಡೆ ರೊಕ್ಕ ಇಲ್ದ್ರ ಅಟ್ಟು ಹಾಕಿ ತುಂಬ್ತೇವ ಅಂತ ಹೇಳ್ತೀರಿ.
ಹಾ ಮತ್ತ
ಅಯ್ಯ ರೊಕ್ಕ ಇಲ್ದ್ರ ಅವ್ರ ಏನ್ ಹೇಳ್ತಾರ ನಿಮಗ್ ಬರೋ ಮುಂದೆ? ನಿಮ್ ಕಟ್ಟೋದ್ ಹದಿನೈದ್ ನೂರ್ ಇದ್ರ ಇನ್ನೊಂದ್ ಐದ್ನೂರ್ ಹೆಚ್ಚಿಗೆ ತೊಗೊಂಬ ಅಂದಿರ್ತಾರ. ಎದಕ್ ತೊಗೊಂಬ ಅಂದಿರ್ತಾರ? ನಮ್ಮಂತಾರ ಕಟ್ಟುದಿಲ್ಲಲ್ಲ, ಅವ್ರಿಗೆ ಹಾಕಿ ಕಟ್ಟ ಅಂತ ಹೇಳಿ.
ಅಯ್ಯ ನಾವು ಇದ್ದು ಶ್ರೀಮಂತ್ರಿಲ್ಲ, ನಾವು ಬಡ್ರದೇವಿ. ನಾ ತೆಂಗಿನಕಾಯಿ ವ್ಯಾಪಾರಕ್ಕೆ ಹೋಗಿ ದುಡ್ಡ ಎರಡು ದುಡ್ಡ ತಗೊಂಬಂದ್ ನಾನ್ ತೊಂಬಟ್ಟೆ ನನ್ ರಗಡೆ ಇರ್ತದೆ, ನಿಂದ ತುಂಬಲೇ ಮಾಡ್ಗಡಿ
ಮತ್ತ ನಾನು ಮನ್ಯಾಗ ನನ್ ಗಂಡ ಕೊಟ್ರ ತುಂಬೇಕಲ್ಲ, ಏನ್ ಹಂಗೆ ನಾ ಏನ್ ಕೆಲ್ಸಕ್ಕೆ ಹೋಕೇನಿ? ಅವ್ ಕೆಲ್ಸಕ್ಕೂ ಕಳ್ಸಂಗಿಲ್ಲ. ಇದ್ದು ದನ ಕರ ಎಲ್ಲಾ ಮಾರ್ಕೊಂಡ್ ಕೇಸ್ ಗಾಡಿ ತಗೊಂಬಂದ್ ಕೂತಾನ, ಏನ್ ಮಾಡ್ಲಿ ಹೊಯ್ಕೋತ ಕುಂದಿರ್ಲ ಅವ್ನ ಮುಂದ.
ಹೇಳವಂಗ ಹೇಳ ಕೇಶ ತುಂಬಕ್ ತೊಂಬರಕ್ಕ.
ಇಲ್ಲ ಅವ ಇಲ್ಲ ಅವ ಎಲ್ಲೋ ಹೋಗ್ಯಾನ ಅಡ್ಡಾಡ್ಕೊಂತ.
ಅವ್ವ ಇದು ಒಳ್ಳೆ ಬೇಷ ಆತಲ್ಲ,
ಇವತ್ತು ಇದೊಂದ್ ತಿಂಗಳು ನೀವು ತಂಬೋಗ್ರಿ, ನಾ ಕಟ್ತೇನ್ ಮತ್ ಮುಂದಿನ ತಿಂಗಳ.
ನಮ್ ಕೈಲಿ ಆಗುದಿಲ್ಲ, ನಮ್ಮಂತಕ್ಕಂತ ರೊಕ್ಕ ಇಲ್ಲ ತಂಗಿ. ಹ್ಮ್
ಏನ್ ಹಿಂಗ್ ಮಾಡ್ರಿ ಹಂಗ್ ಚಿಗವ ಕಟ್ತೇನಂತ ಹಾನಿ ಮಾಡಿರ್ತಾರಲ್ಲ ಅಲ್ಲಿ ಮನಿದೇವ್ರ ಹಾನಿ ಮಾಡ್ತಾರ ನೀವು ಮತ್ ಮ್ಯಾಗ.
ಏವ ಮಾಡಿರ್ತೈತಿ, ಎಲ್ಲಾರ್ಗಿ ಬೇಕಾಗಿರ್ತೈತಿ, ಎಲ್ಲಾರು ಮಾಡಿರ್ತಾರ, ನೀವು ಮಾಡಿರ್ತೇವೆ, ನಾವು ಮಾಡಿರ್ತೇವಿ. ನಮ್ದು ನಮ್ ಕಟ್ ನಮ್ದು ಕಟ್ಟಟ್ಗೆ ರಗಡಾಗಿರ್ತೈತಿ, ನಿಂದ ಯಾವಾಗ ಕಟ್ಟು ನಾವು?
ಮತ್ ನಾ ನಿಮ್ದು ಯಾವಾಗೂ ಕಟ್ಟಿಲ್ಲೇನಾ? ಹ್ಮ್ ಏನಾಗಲ್ಲ ಹೋಗ, ಐದ್ ಮಂದಿ ಇದ್ದೀರಿ ಎಲ್ಲಾರು ಸೇರಿ ಐದೈದ್ ನೂರ್ ರೂಪಾಯಿ ಹಾಕಿ ಕಟ್ಟೋರ್ ಎರಡೂವರೆ ಸಾವಿರ ರೂಪಾಯಿ ಮುಟ್ತೈತಿ. ನಾ ಹೊಳ್ಳಿ ನಿನಗ್ ಸಂಜೆ ಕಡೆ ಕೊಡ್ತೇನೆ ನನ್ ಗಂಡ ಬಂದಿಂದ. ಅವ್ ಇಲ್ಲ ಮನ್ಯಾಗ, ಏನ್ ಮಾಡ್ಲಿಲ್ಲ.
ಆ ಇದು ಒಳ್ಳೆ ಹೆಚ್ಚಿನ ಕರ್ಮ ಮಾತ.
ಹಾ ನೀ ಒದರ್ಕೊತ ಹೋಗ್ಬೇಡಲ್ಲ, ಆಜು ಬಾಜು ಮಂದಿ ಎಲ್ಲ ಏನ್ ಹಿಂಗ ಅನ್ಕೋತ ಹೋಗ್ತಿ?
ಹಾ ಒದ್ರಕೊತ ಹೋಗ್ಬೇಡ, ನಾ ಹಿಂಗ ಅನ್ಕೋತ ಹೋಗಕ್ಕೆ ನೋಡು. ಹಾ ಬಸ ರೊಕ್ಕ ಕೊಡೋಳು ಬರೋಳ ಹೇಳ್ತೀನಿ ನೋಡು.
ಹೋಗಿ ಹೇಳ,
ಆ ಸಂಗಿನ ಸರ್ನ ನಿಮ್ ಮನೆಗೆ ಕರ್ಕೊಂಡ್ ಬರ್ತೀನಿ.
ನಮ್ ಮನೆಗದು ಕರ್ಕೊಂಬರ ಹೊಟ್ಟೆ ಮತ್ ಬಾ ಜಗಳ ಆಗ್ತತ್ ನೋಡ್ ಮತ್ತ.
ಏನ್ ಹೆಚ್ಚಿನ ಮತ್ತ ಅಯ್ಯವ್ವ ಇದೊಂದ್ ಏನ್ ಹಾಕ್ಯಾರ ಬಾಯ ಮಣ್ ಹಾಕ್ಲಿ.
ಹಾ
ಇಶ ನೀವು ಕರ್ಯಾಕು ಬರ್ಬೇಕು, ನಿಮ್ಮ ಮನೆ ಮುಂದೆ ನಾ ಬೀಳುದು ಮಾಡ್ಬೇಕು, ಚಟದ ಬರ್ಲಿ ಕಡಿ.
ಯವ್ವ ಎಷ್ಟ್ ಚೀರ್ತೆ ಯವ್ವ,
ಮತ್ ಬಿದ್ರೆ ಯಾರು ಕಾಲ್ ಮುರಿದ್ರೆ ಏನ್ ಕೊಡ್ತಾರ ಯವ್ವ?
ಹೋಗಿನ್ನ ಹೋಗ್ ಹೋಗ್ ಹೋಗ
ಹಾ ಮತ್ ಮುಗಿಸ್ಕೊಡ್ತೇನ, ನಾ ಹೋಗಂಗಿಲ್ಲ. ಹಾ ಮತ್ ನಿಮ್ ಮನೆಗೆ ಬರ್ಬೇಕು, ನಾವ್ ಎಲ್ಲಾ ದಾರ್ಯಾಗ ಹಾಕ್ಯಾಶ ನಮ್ಮ ಮುದುಕರು ಕೆಡಬೇಕಂತ ಮಾಡಿ ಏನ?
ಹೋಗಿನ್ನ, ಈ ಕಡೆ ದಾರಿ ಐತಿ. ಮತ್ ಏನ್ ಮಾಡುದು? ಉಳ್ಳಾಗಡ್ಡಿ ಹಾಕಿದ್ದು ಅದ್ರಾಗ ಹೊಲಸ್ ನಾರಾಕತ್ತಿತ್ತು, ಅದ್ ಒಳಗ ತಂದ್ ಹೊರಗ್ ಹೋಗಿದೀನಿ.
ಹಾ ಚಲೋ ಮಾಡ್ಯವ, ನಮಗ ಹೋಗಾಕ್ ಬರ್ತೈತೆ ನೋಡ್ಗ, ಮತ್ತ ಬೀಳುದಾಕತೆ ಹೇಳುದಾಕತೆವ ಯವ್ವ.
ಹಾ ಅಯ್ಯವ್ವ ಛೇ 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 ಛೇ,
ಹೆಚ್ಚಿನ ಕರ್ಮ ಬತ್ತಿದು. ಹಾ ಬಾನಿ ದೌಡ್ ಬಾನಿ. ಹಾ ರೊಕ್ಕ ಕಟ್ಬೇಕತ್ತ ಹೋದ್ರಕತ್ತನ, ನೀ ಬಾ ದೌಡ್, ನಾ ಹೇಳ್ತೀನಿ ನೋಡ.
ನೀ ಹಗರ್ ಹೋಗಿನ್ನ ಎಟ್ರ ಬಾಯ್ ಮಾಡ್ತೀವೋ.
ಹಾ ಬಾಯ್ ಮಾಡ್ತೀನಿ, ಕಟ್ಟದ ಬ್ಯಾನಿ ಬರ್ತೈತಿ, ಮನ್ಯಾಗ ಕೊಂಡಿರ್ತಾರ ಇವ್ರು.
ಸಂಗಿನ ಸಲುವಾಗಿ ಸಾಕಾಗಿ ಹೋತ ಬಾ, ಇನ್ನ ಯಾವಾಗ ಮುಟ್ತಾವೋ ಯಾರಿಗ್ ಗೊತ್ತ. ಈ ಕಂತಗೋ ಎಲ್ಲಾರ್ ಕಡೆಯಿಂದ ಅನಸ್ಕೋದೆ ಅನಸ್ಕೋದೆ ಸಾಕಾಗಿ ಹೋಗೇತ್ ನೋಡ್. ಯಾಕಾರ ಸಂಗ್ ತಕ್ಕೊಂಡಿದ್ದೇನ ಯಾರಿಗ್ ಗೊತ್ತನ.
ನಿಜಕ್ಕ ಹೇಳಿದ್ದೆ ಏನಂದಾರ ಅಂದ್ರಿ ಸಂಗೀತ ಸರ್ ಬಂದ್ ಕೂತಾರ ರೀ, ಬರ್ರಿ.
ಅವ್ರದೆಲ್ಲಾ ಮುಗ್ದೈತ್ರಿ, ಇನ್ ನೀವೊಬ್ರು ಉಳ್ದಿರೇನ್ರಿ? ಕುಂದಿರಿಲ್ ನನ್ ಜೊತೆ, ನಾ ನೀವಾರ ಎದಕ್ ಕಟ್ತೇರಿ? ನಂದು ಒಟ್ ಹಾಕಿ ಕಟ್ಟಕ್ ಆಗುದಿಲ್ಲ ನಿಮ್ಗೂ?
ನಮ್ಮ ಅಂತ್ಯಕ್ ರೊಕ್ಕಿಲ್ರಿ, ಎದೆ ಹಾಕೋನು.
ಅಯ್ಯವ್ವ ತಗೊಳೋ ಮುಂದ್ ರೊಕ್ಕ ಕೊಡ್ಬೇಕ ಅವ್ರ ಸಂಗಿನ ಸರ್ ಎಷ್ಟ್ ಚಂದ ತಗೋತಿರ್ತೀರಿ, ನೀ ಬಾಯವ್ವ ನೀ ಬಾಯವ್ವ ಅಂತ ಹೇಳಿ. ನನ್ ಗಂಡ ಮೊದಲ ಒಂದ್ ರೂಪಾಯಿ ಕೊಡಲ್ಲ ಅಂತ ಸಾಯಾಕತ್ತೀನಿ ನಾನು. ಈಕಿ ಹೋಗ್ಬೇಕಿ
ಈಗ ಹಾಕಿ ಮತ್ತೆ ಹಾಕಟ್ಟು ಹೆಂಗಾರ ಮಾಡಿ.
ನೀವ್ ಒಟ್ ಹಾಕಿ ಕಟ್ಟವ್ರಿ ಹೋರಿ. ಅಲ್ಲಿ ಹೇಳ ಕಷೆ ನೋಡಿ ಚಿಗೋಗ ಕಟ್ಟ ಅಂತ ಹೇಳ್ಕಸ್.
ಇಲ್ರಿ, ನಮ್ ಬರ್ಲಿ ಇಲ್ರಿ ಅಟ್ ಅದಕ್ಕೆ.
ಆ ಸಂಗಿನ ಸರ್ ಮನಿಗ್ ಬರ್ಲಿ, ನಾ ಮಾತಾಡ್ತೇನೆ, ನೀವು ಹೋರ್ಬೇಕಾರ ಸುಮ್ಮ ಕಿರಿ ಕಿರಿ ಮಾಡ್ಕೊಂತ.
ಯಾಕ್ರಿ ಬಸಮ್ಮನಾರ?
ಇಲ್ಲೇ ಬಂದ್ ನೋಡ ಪುಣ್ಯವಂತ ಸರ್ಗೆ ಏನ್ ಸಾವ ಇಲ್ಲಿ ಇದಕ್ಕಾರ.
ಅಲ್ರಿ, ಏಸ್ ಮಂದಿಗೆ ಹೇಳಿ ಕಳಿಸ್ಬೇಕ್ರಿ. ಹಾ, ಅಲ್ಲಿ ಮೀಟಿಂಗ್ ಇಟ್ಕೊಂಡ್ ಕಿಸ್ನಿ ಇಲ್ಲಿ ಬಂದ್ ಗಪ್ಪನ ಮನ್ಯಾಗ ಕೂತ್ ಬಿಡ್ತೀರಲ್ರಿ. ಹಾ, ಅಲ್ರಿ, ದರ ತಿಂಗಳು ಹಿಂಗೆ ಏನ್ರಿ ನಿಮ್ದು?
ಸರ್ ಬ್ಯಾಂಕಿಗೆ ಹೊಂಟೇನ್ರಿ ನಾ ತರಾಕ. ಯಾವಾಗ ಯಾವಾಗ ಮಾಡೇನ್ರಿ?
ಹಾ, ಅವಾಗ ಹಂಗ ಮಾಡಿ ಅವಾಗ ಎಮ್ಮೆ ಹಾಕೊಂಡ್ ಹೋಗಾಕತ್ತರ್ನು ಅವಾಗನು ಹಂಗ ಮಾಡಿ ಜೀವ ತಿಂದ ಕಿಸ್ನಿನ್ ಬಿಟ್ರಿ.
ಕಂಟಿನ್ಯೂ ಕಟ್ಕೋತ
ಹಾ, ಏ ಬಂದ್ ಬಂದ್ ಸರ್ತಿ ಒಮ್ಮೆ ಇದನ್ನ ಹಾಳ ಪುರಾಣ ಕೇಳಮೇನ್ರಿ ನಿಮ್ಮದು?
ಈಗ ನಾವ್ ನಿಮ್ಮದ್ ಕೇಳುದೇನ? ಬ್ಯಾಂಕಿಗೆ ಹೋಗಿ ತಕೊಂಬರ್ಮಟ್ಟ ಸಮಾಧಾನ ಐತಿಲ್ಲ?
ಅದ್ ಬ್ಯಾಂಕ್ ಹೇಳಕ್ ಹೋಗ್ಬೇಡ್ರಿ. ನಾವ್ ನಿಮ್ಗೆ ಸಂಘ ಕೊಡಾಕ ಏನ್ ಹೇಳಿರ್ತೇವಿ, ಗುಂಪಿನ ಮೇಲೆ ಕೊಟ್ಟಿರ್ತೇವಿ, ಹೆಸರು ಕೂಡ ಕಟ್ಬೇಕಂದ್ರ ಅವ್ರು ನೋಡಿದ್ರೆ ನಮ್ಮಲ್ಲಿ ರೊಕ್ಕ ಇಲ್ಲ ನಿಮ್ಮಲ್ಲಿ ರೊಕ್ಕ ಇಲ್ಲ ಅಂತಂತಾರ್ರಿ.
ರೊಕ್ಕ ಕಟ್ಟಂದಿರ್ತೀರಿ,
ನಾವ್ ನೋಡಿದ್ರೆ ಮನಿ ಮನಿ ಅಡ್ಯಾಡ್ಬೇಕೇನ್ರಿ ಅದನ್ನ?
ಮತ್ ಏನ್ ಮಾಡುದ? ನೀವ್ ಹಾಕಿಸ್ ತುಂಬಿಸ್ಬೇಕು.
ಹಾ ಅಲ್ರಿ, ಅಲ್ಲಿ ಬಂದ್ ಅವ್ರ ಮನ್ಯಾಗ ಗುಂಪ್ ಮಾಡ್ರಿ, ಇಲ್ಲಿ ಬಂದ್ ಮನ್ಯಾಗ ಕುಂದ್ರಾಕತ್ತೀರಿ ನೀವು. ಇದು ಸರಿ ಬರಂಗಿಲ್ಲ ನೋಡ್ರಿ, ಹೇಳ್ತೇನೆ ನಾ ನಿಮಗ.
ಮನ್ಯಾಗ ಮನ್ಯಾಗ ಕೂತಿಲ್ರಿ ಸರ್, ನಾ ಮನಿಂದ ರೊಕ್ಕ ತರಕಂತ ಬ್ಯಾಂಕಿಗೆ ಹೊಂಟಿದ್ದೆ.
ಹಾ
ಅಷ್ಟೊತ್ತಿಗೆ ಗುಂಪಿನ್ಯಾಗ ಕೂತಾರಲ್ಲ, ಐದೈದ್ ನಿಮಿಷಕ್ಕೊಬ್ಬ ಐದೈದ್ ನಿಮಿಷಕ್ಕೊಬ್ರು ಬಂದ್ರೆ ಬಸ್ ಹತ್ತಿ ಹೋಗೋದ ಏನಿಲ್ಲ.
ಒಂದ್ ತಾರೀಕು ಬರೋದ್ರಾಗ ರೊಕ್ಕ ಜುಡಮ ಇಟ್ಕೋಬೇಕಮ್ಮ ನೀವು. ಬಂದಿಂದ ಬ್ಯಾಂಕಿಗೆ ಹೋಗ್ಬೇಕ್ರಿ, ಅಲ್ಲಿ ಎಲ್ಲಿ ಮತ್ತೊಬ್ರ ಮನಿ ಕೇಳಾಕ್ ಹೋಗ್ಬೇಕ್ರಿ ಅಂತ ಇಂತ ಹಾಳ ಪುರಾಣ ಕೇಳಾಕ್ ಕೊಟ್ಟಿಲ್ಲಮ್ಮ ರೊಕ್ಕ ನಾವು.
ಒಂದ್ ತಾರೀಕು ಬರೋಕ್ಕಿಂತ ಮೊದಲು ಮೂವತ್ತೊಂದ್ ಇತ್ತು, ಅವತ್ ಐತಾರ ಇತ್ತು, ಬ್ಯಾಂಕ್ ಬಂದಿತ್ತು. ಏನ್ ಮಾಡ್ಲಿ, ಸೋಮವಾರ ಬೆಳಿಗ್ಗೆ ಒಂದ್ ತಾರೀಕ್ ಬರ್ತೈತೆ, ಕನಸು ಬಿದ್ದಿರ್ತೈತೆ ನಮಗ.
ಅಲ್ರಿ ಯಾರ್ ಬಲ್ರಿ ಸೋಂದ್ರ ಕಟ್ಬೇಕಿಲ್ರಿ?
ಅಯ್ಯ ಇಸ್ಕೊಳಕ್ ಕೊಡ್ಬೇಕಲ್ರಿ ಅವ್ರು.
ನಾ ನಿಮ್ಗೆ ಕೊಡಾಗ ಏನ್ ಹೇಳಿರ್ತೇವ್ರಿ?
ನೂರ ಎಂಟ್ ಇರ್ತಾವ ತೂತ, ಇನ್ ನಮ್ಮ ಯಾವಾಗ ಉತ್ಸಾಹ ಕೊಡ್ಬೇಕ ಅವ್ರು?
ಗುಂಪ್ ಗುಂಪು ಕೂಡಿಸ್ತಾ ನಾವೇನ್ ಹೇಳಿರ್ತೇವ್ರಿ ಅದನ್ನೆಲ್ಲ ಹಾಳ ಪುರಾಣ ಮುಂದೆ ಹೇಳಕ್ ಹೋಗ್ಬೇಡ್ರಿ.
ಗುಂಪು ಕುಡಿಸಿದಾಗ ಅದ್ನ ಹೇಳ, ಗುಂಪು ಕುಡ್ಸುವಾಗ ಏನ್ ಹೇಳ್ತಾರ ಹೇಳ, ಅವ್ರು ತುಂಬಾಕ್ ಬರುವಾಗ ಹದಿನೈದ್ ನೂರ್ ರೂಪಾಯಿ ತಂದ್ರ ಇನ್ನ ಐದ್ನೂರ್ ರೂಪಾಯಿ ತೊಗೊಂಬಂದಿರ್ತೀರಿ.
ನಿಮ್ಗೆ ಏನ್ ಹೇಳಿರ್ತೇವ್ರಿ ನಾವು?
ತಂದ್ ಇವತ್ ಕಟ್ಬೇಕಿತ್ತು, ಅವ್ರ ಸಂಜೆ ಕೊಡ್ತಿದ್ನಿಲ್ಲ ಅಂತ ಹೇಳಿದೇವ್, ಅವ್ರು ಕೊಡ್ಲಿಕ್ಕೆ ನಾ ಏನ್ ಮಾಡ್ಲಿ?
ನೀವ್ ಹೇಳ್ಬೇಕ್ರಿ ಅವ್ರಿಗೆ, ಇಸ್ರು ಕೂಡ ಕಟ್ರಿ ಸಂಜೆ ಕೊಡ್ತೀನಿ ಅವ್ರಿಗೆ ನೀವ್ ಹೇಳ್ಕೋಬೇಕ್ರಿ.
ಇಲ್ಲೇ ಅದಾರ ನೋಡ್ರಿ, ಕೇಳ್ರಿ, ಸಂಘನವ್ರ ಇಲ್ಲೇ ಕೂತಾರಲ್ಲ.
ನಾವ್ಯಾಕೆ ಹೇಳಮ್ರಿ ಅವ್ರಿಗೆ? ಹಾ ಈಗ ಲೋನ್ ನಿಮ್ ಹೆಸರ ಮೇಲೆ ನಾವ್ ನಿಮ್ನ ಕೇಳೋರು.
ಈಗ ನನ್ ಕಡೆ ಮಾತ್ರ ನೀವು ನನ್ ಜೀವ ಹೊಡೆದ್ರು ಒಂದ್ ರೂಪಾಯಿ ಇಲ್ಲ ನೋಡ್ರಿ ಸರ.
ಹಾ ನೀವೇನ್ರ ಊರಾಗ ಇರ್ಲಿಕ್ಕಂದ್ರ ಅಂತ ಊರ್ ಬಿಟ್ಟು ಹೋಗ್ಯಾರಲ್ರಿ ಅಮ್ಮ, ನೀವು ಕೈಲೆ ಕಟ್ಟತ್ತ ಅವ್ರು ಕೇಳ್ತಾರೆ, ನೀವ್ ಎದ್ರಿ ಇಲ್ಲಿಗ.
ಅಂದ್ರ ನಿನ್ನ ನಿನ್ನ ಸಾಲ ಸಂಬಂಧ ಇಂತ ಬಂಗಾರ ಮನೆ ಬಿಟ್ಟು ಊರ್ ಬಿಟ್ಟು ಹೋಗ್ಲಿ, ಯಾರ್ಗಾರ ಕಲ್ಸಿನಿ ಊರ್ ಬಿಟ್ಟು ಹೋಗ್ಬೇಕಂತ.
ಅದೇ ಈಗ
ಹಾ ಸರ್, ಮತ್ತೇನ್ರ ಅದೇನಿ
ಈಗ ನೀವು ಲೋನ್ ಕಟ್ತೀರ ಇಲ್ಲಮ್ಮ?
ಈ ಕಟ್ಟಾಕ್ ಆಗಲ್ಲ ನೋಡ್ರಿ ಸರ್, ನೀವ್ ಬಾಯಿಗೆ ಬಂದಂಗ ಮಾತಾಡಕ್ ಹೋಗ್ಬೇಡ್ರಿ, ಕಟ್ಟಾಕ್ ಆಗಲ್ಲ ನೋಡ್ರಿ. ಇವತ್ತಂತೂ ಕಟ್ಟಾಕ್ ಆಗೋದೇ ಇಲ್ರಿ.
ಬಾಯಿಗೆ ಬಂದಂಗ ಅಂದ್ರಮ್ಮ ಸಾಲ ಹಾಕಿ ನಾವೇನ್ ಹಂಗ ಬಂದಿಲ್ಲ, ನೀ ಪುಕಟ್ ರೊಕ್ಕ ಕೊಡಕತ್ತಿಲ್ಲ ನಮಗ.
ನಾ ಪುಕ್ಸಟೆ ಕೊಟ್ಟಿನಂತೆ, ನೀ ಲೋನ್ ಹಾಕಿರ್ ನಾ ಬಡ್ಡಿ ಹಾಕಿ ಕಟ್ತೀನಿ ಅಲ್ಲ, ಹಂಗ ಕಟ್ತೀನಿ ಏನ?
ನಾ ಲೋನ್ ಹಾಕ್ಯಾವ ನಿನಗ. ಹಾ ಬಡಿ ತೋತ ಅಂದ್ರ ಈಗ ತಿಂಗಳ ತಿಂಗಳ ಗಾಡಿಗೆ ಎಣ್ಣೆ ಹಾಕೊಂಡ್ ಬಂದ್ ಬಂದ್ ಹೊಕ್ಕೇನ ನಿಮ್ ಮನಿಗೆ ಇಲ್ಲಿಗೆ.
ಬಡ್ಡಿ ತಗೋತಿಲ್ಲ? ಹಾ ಪಗಾರ ಕೊಡ್ತಾರ, ಎಣ್ಣೆ ಹಾಕಸ್ಕೋತೀರಿ, ಏನ ಏನ್ ಪುಕ್ಸಟೆ ಹಾಕಸ್ಕೊಂಡ್ ಬರ್ತೀರಿ ಏನ?
ಏನ್ ಮೆಂಟಲ್ ಅದಾಳ್ರಿ, ಹೆಂಗ್ ಮಾತಾಡ್ತಾಳ?
ನಮ್ಗ ಮೆಂಟಲ್ ಅಂತೀರಿ, ನೀವು ಮೆಂಟಲ್ ಇರ್ಬೇಕ.
ಹಾ ಒಂಜರ ರೆಸ್ಪೆಕ್ಟ್ ಕೊಡ್ದ ಕಲೀರಿ ಸಂಗೀತ ಸರಿಗೆ.
ಅದೆಲ್ಲಾ ಕೊಟ್ಟು ಮುಗ್ಸಿರ್ ನಾವ್, ಎಲ್ಲಾ ಕೊಟ್ಟು ಮುಗ್ಸಿರ್, ನೀವ ಹೆಂಗೆ ಬರ್ತಿರ್ಲ ಮತ್ತ ಊರ್ ಬಿಟ್ಟು ಹೋಗು, ಎಲ್ಲಾ ಇದ್ರ ಮಾಡ್ಕೊಂಡ್ ಹೋಗು ಅಂದ್ರ ನಿಮ್ಮ ಐವತ್ ಸಾವಿರ ರೂಪಾಯಿ ಸಾಲ ತಗೊಂಡ ಇದನ್ನ ಐದ್ ಲಕ್ಷ ರೂಪಾಯಿ ಮನಿ ಬಿಟ್ಟು ಊರ್ ಬಿಟ್ಟು ಹೋಕಾರ ಏನ?
ಹಾ ಇಂಥವ್ರನ್ನೆಲ್ಲ ಯಾಕೆ ಕುಡ್ಸೋತೀರಿ ಅಮ್ಮ ನೀವು ಗುಂಪಿನ್ಯಾಗ? ಗುಂಪು ಹಾಳು ಮಾಡ್ಕೋತೀರಿ ನೀವು.
ಇವ್ರನ್ನೆಲ್ಲಾ ಕುಡಿಸ್ತಾಕಿ ನಾನ, ಇವ್ರನ್ನೆಲ್ಲಾ ಕರ್ಕೊಂಬಂದ್ ಕುಡಿಸ್ತಾಕಿ ನಾನ,
ಕುಡ್ಸ್ಕೊಂಡೇವ್ರಿ,
ಹಾ
ಲೀಡ್ರ ನಾನ ಅದೀನಿ.
ತುಂಬ್ತಾರ ಕುಡ್ಸ್ಕೊಂಡೇವ್ರಿ,
ಏನ್ ತುಂಬ್ತಾ ಇಂಥವ್ರನ್ನೆಲ್ಲ ಹಾಕೊಳಕ್ ಹೋಗ್ಬಾರ್ದ ಸಂಗಿನ್ಯಾಗ.
ತುಂಬ್ತಾರ ಆಡ್ರಿ.
ಅಲ್ಲ ಏ ಸತಾಮ ಒಂದ್ ಲೋನ್ ಸರಿ ಕಟ್ಟಾರ, ಬರೇ
ಇಂಥವ್ರನ್ನೆಲ್ಲ ನಾವೇನ್ ಮಾಡಿದೇವಪ್ಪ ನಿನಗ?
ಮುನ್ನ
ಮಂದಿ ಬೆಲೆ ರೊಕ್ಕ ಕಟ್ಟಾಡ್ತಿರ್ತಾರ ಹೆಣ್ಮಗಳು. ಮೊನ್ನೆ ತಿಂಗಳ ಅವಾಗ ಕಟ್ಲಾರ್ಕ ಎಮ್ಮಿಗಳು ಹಿಡ್ಕೊಂಡ್ ಹೊಂಟ್ರ ಕೈ ಬೀಳ್ತೀನ್ರಿ ಕಾಲ್ ಬೀಳ್ತೀನ್ರಿ ಸರ್ ಅಂತ ಹೇಳ್ಕಿಂದ ಅವಾಗ ಹಂಗ ಮಾಡಿದ್ಲು.
ಹ್ಮ್ ಮುನ್ನ ಕಟ್ತಾರ ಆಡ್ರಿ.
ಏನ್ ಮುನ್ನಾರ ಕಟ್ತಾಳ ಈಗ ನೀ ಕಟ್ಟಮ್ಮ, ಮುನ್ನಾರ ಯಾಕೆ ಕಟ್ತಾ ಅಂತ ಹೇಳಿದ್ರೆ ನೀ ಕಟ್ಟೀಗ.
ಇಲ್ರಿ ನಂಬಲೇಕನ ನಿಧಿ ಇಲ್ರಿ.
ಅಲ್ರಮ್ಮ ಹೇಳಿ ಕಟ್ಟಿಸ್ಬೇಕು ಅವ್ರಿಗೆ, ಏನ್ರ ಹೇಳಿ ಸ್ವಲ್ಪ.
ಏನ್ ಹೇಳ್ರಿ ಸರ್?
ಯಾರ ಏನ ಹೇಳಿದ್ರು ನಾ ಕೇಳುದಿಲ್ಲ ಸರ, ಅಂತಕ್ ರೊಕ್ಕನ ಇಲ್ರಿ.
ಈಗ ರೀ ಅಮ್ಮ, ಎಮ್ಮಿ ಮೇಲೆ ನಿಮ್ ಸಾಲ ಹಾಕೇವಿ, ಆ ಎಮ್ಮಿನೇ ತಿರ್ಕೊಂಡ್ ಹೋಗ್ಬಿಡ್ತೀನಿ ನೋಡಮ್ಮ ನಾ.
ಅಯ್ಯೋ ಎಮ್ಮಿರಿ ಸರ, ಯವ್ವ ನಾನು ಎಮ್ಮಿರಿ ಸರ, ಬಂಗಾರ ಅಂತ ಎಮ್ಮಿ ಅಪ್ಪ.
ಹಾ ಏನಾಯ್ತ ಹೇಳ್ಯಾರ ಸಾಯಿ, ಹೆಂಗ್ಯಾಕದು?
ಅಯ್ಯೋ ಸರ, ಏನ್ ಕೇಳ್ತೀರಿ ನನ್ ಗತಿ, ನನ್ನ ಎಮ್ಮಿರಿ.
ಏನ್ ಸತ್ತು
ಅಯ್ಯ ನಿನ್ನ ಮಾರಿ ಮಣ್ಣಾಗ ಅಡಗ್ಲಿ ಬದುಕಿ ಎಮ್ಮಿ ಕೊಲ್ಲಾಕ್ಲಿತ್ತೀವಲ್ಲ ನೀನ, ನೀನ ನೀ ಸಂಗಿನ ಸರ್ ಅದಿಯೋ ಮತ್ತೇನ್ರ ಅದಿಯೋ?
ಮತ್ ಹಂಗ್ಯಾಕ ಎಮ್ಮಿರಿ ನಾನು ಎಮ್ಮಿ ಅಂತ ಅಳ್ತೀರಲ್ರಿ ಯಾಕ್ರಿ?
ಹಂಗಿಲ್ರಿ ಸರ, ನನ್ ಗಂಡ ಅವು ಎಮ್ಮಿ ಕರ ಒಂದ್ ವರ್ಷದಿಂದ ಸಾಲ ತಗೊಂಡಿದ್ದೀರ, ಇಟ್ಟಿಟ್ಟಿದ್ದುರ, ವರ್ಷ ಆಗೋದಕ್ಕ ಇಷ್ಟು ದೊಡ್ಡ ಆದುರಿ, ಇಳ್ಯಾಕ್ ಬಂದಿದ್ದುರಿ ಅವ.
ಹಾ
ನನ್ ಗಂಡ ಬಾವ ಅದಾನಲ್ರಿ, ಬಾವ ಜೋಗೆ ಜಿಟ್ಟೆ ಎಲ್ಲಾ ಎಮ್ಮಿ ಮಾರಿ ಬೈಕ್ ತಗೊಂಬಂದನ್ರಿ.
ಹಾ ಗಂಡಗೆ ಹೆಂಗ್ ಮಾತಾಡ್ತಿರಲ್ರಿ? ಗಂಡಗ್ ಮರದೆ
ಏನ್ ಮಾಡುದ್ರಿ ಮತ್ತೆ? ಗಂಡಗ್ ಮರ್ಯಾದೆ ಕೊಡಕ್ ಗಂಡ ತುಡು ತಂದ್ ಕೊಡ್ಬೇಕಲ್ಲ. ಈ ನಮ್ಮನಿ ನಿಮ್ಮಂತ ಕಡೆಯಿಂದ ಅನ್ಸ್ಕೋಬೇಕ, ಇಂಥವ್ರ ಕಡೆಯಿಂದ ಅನ್ಸ್ಕೋಬೇಕ, ಊರ್ ಮಂದಿ ಕಡೆಯಿಂದ ಅನ್ಸ್ಕೋಬೇಕ. ಗಂಡ ನಾವ್ ಸುದ್ದಿದ್ರ ನಾ ಯಾಕ್ ಮಂದಿ ಕಡೆಯಿಂದ ಅನ್ಸ್ಕೋತೇನೆ?
ಎಮ್ಮಿ ಮಾರಿ ಏನ್ ಮಾಡ್ಯಾರಂದ್ರಿ?
ಬೈಕ್ ತಂದಾನ್ರಿ, ಎಚ್ ಎಫ್ ಡಿಲೆಕ್ಸ್ ಅಂತ್ರಿ.
ಎಲ್ಲೈತ್ರಿ ಬೈಕ್? ಎಲ್ಲೈತ್ರಿ?
ಅಲ್ಲೇ ಐತ್ ನೋಡ್ರಿ ಇದು.
ಹಾ, ಒಂದ್ ಕೆಲಸ ಮಾಡಮ್ಮ, ಅವ ಎಮ್ಮಿ ಸಾಲ ಹಾಕೇವಿ, ಎಮ್ಮಿ ತೊಗೊಂಡ್ ಹೋಗ್ಬೇಕಂದ್ರೆ ಎಮ್ಮಿ ಮಾರಿ ಗಾಡಿ ತೊಗೊಂದ್ರಿ ಅಂತೀರಿ. ಆ ಗಾಡಿನೇ ತೊಗೊಂಡ್ ಹೋಗ್ಕಿನಮ್ಮ. ಅದು ಬಂದ್ ಲೋನ್ ಅಲ್ಲಿ ಬಂದ್ ಲೋನ್ ಕಟ್ಟಿದಂದ್ರ ಗಾಡಿ
ಅಯ್ಯೋ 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 ಯವ್ವ, ನನ್ನ ಗಂಡ ನನ್ನ ಹೊರ್ತಾನ ಯವ್ವ, ನಾ ಹೊರ್ತಾನ. ಅವ್ ನೋಡ್ರ ಗಾಡಿ ಎಮ್ಮಿ ಮಾರಿ ಗಾಡಿ ತಂದಾನ, ಇವ್ ಗಾಡಿ ಹೋಯ್ತಾನ ಸಂಗಿನ ಸರ. ಅಯ್ಯೋ ಯಪ್ಪ, ಏನ್ ಮಾಡ್ಲೆ ಯವ್ವ ನಾನ?
ಅಲ್ರಿ.
ಗಾಡಿ ಹೋದ ನನ್ ಹೆಣ ಹೊರ್ತಾನೋ ಯಪ್ಪ. ಮೊನ್ನೆ ಕಾಲ್ ಮುಗ್ದಿನ ಕರ ಒಯ್ಯೋದಕ್ಕಿಂತ ಗಾಡಿ ಒಯ್ಯೋದಕ್ಕಿಂತ ಏನ್ ಮುಗಿಬೇಕು ನಿನಗೆ ಹೇಳ?
ಹಂಗ್ಯಾಕ ಮಾಡ್ತೀರಿ? ನಾಲ್ಕು ಮಂದಿ ನೋಡಿದ್ರ ಏನಂದಾರ ಓಣ್ಯಾಗ್ರಿ, ಹಂಗ ಮಾಡ್ಬಾರ್ದ್ರಿ ಹಾಕೋರ.
ಏ ಗಾಡಿ ಒಯ್ತೇನಂತಲ್ಲಪ್ಪ, ನನಗ ನಿನ್ ತಕಲ್ ತನ್ ತಲಿ ಹೊಡೆದಂದ್ರ ಏನ್ ಮಾಡ್ಲಿ?
ಅಲ್ರಿ, ಮತ್ತೆ ಲೋನ್ ತಕೊಳಕ್ ಹೆಂಗ್ ತಕೊಂದಿರಿ? ಮತ್ತೆ ಈಗ ಅದ ಎಮ್ಮಿ ಮೇಲೆ ಸಾಲ ಹಾಕ್ಯಾವಲ್ರಿ ನಾವು. ಹಾ, ಎಮ್ಮಿ ಮಾರಿ ಕಿಸಿಂದ ಗಾಡಿ ತೊಗೊಂಡಿ ಅಂತಿರ್ತಾರ.
ನನ್ ಗಂಡ ಬರೋ ಮಟ ಇಲ್ಲಿ ಕುಂದ್ರ ನೋಡ. ಹೋದ್
ಆ ಗಾಡಿ ಮೇಲೆ ಹೆಚ್ಚಿದೇವ ಅಂದ್ರೆ ಬಂದ್ಕಿನ ಅದು ಕಟ್ ಕ್ಲೋಸ್ ಮಾಡ್ಕೊಂಡ್ ನಿಮ್ ಗಾಡಿ ತೊಗೊಂಬರ್ರಿ ನೀವು.
ಸೈರನ್ ಗಿರನ್ ಆಗಿ ಹುಟ್ಟಿದ್ದೀರ ಹೋದ್ ಜಲಮ್ದಾಗ ಯಪ್ಪ. ಒಂದ್ ನಿಮಿಷ ತಡ್ಕೋ, ಅದನ್ನ ಉಸಲ್ ಗಿಸಲ್ ಸಿಕ್ಕಿತ್ತ ಅಲ್ಲಿ ಕುಂದಿರ್, ಒಂದ್ ಐದ್ ನಿಮಿಷ ಕುಂದಿರ್.
ಮಾತಾಡ್ರಿ ಅಕ್ಕೋರ, ಸೀದಾ ಮಾತಾಡ್ರಿ. ಏನ್ ಮಾತಾಡ್ತೀರಿ?
ನಮ್ ಸ ನಮ್ ನನ್ ಗಂಡ ಬಂದಂದ್ರ ಫೋನ್ ಪೇ ಮಾಡ್ತಾನ.
ಹಾ, ನಾವ್ ಯಾಕೆ ಮರ್ಯಾದೆ ಕೊಟ್ಟು ಮಾತಾಡಕತ್ತೇವ್ರಿ?
ಹೋದ್ ಸತಿ ಫೋನ್ ಪೇ ಮಾಡ್ಸಿವಿಲ್ಲ, ಫೋನ್ ಪೇ ಮಾಡ್ಸಿವಿಲ್ಲ ಸರ್, ತಪ್ಪಾಗೈತ್ರಿ.
ನೀವೇನ್ ಏ ಬಾಯಿಗೆ ಬಂದಾಗ ಮಾತಾಡಕತ್ತೀರಿ?
ಒಂದ್ ಐದ್ ನಿಮಿಷ ಕುಂದಿರ್, ನನ್ ಗಂಡ ಫೋನ್ ಪೇರ ಮಾಡ್ತಾನ. ಮನೆ ಬಂದ್ ಮಾಡ್ಯಾನ ಇಲ್ರಿ, ಕುಂದಿರ್ರಿ.
ಏನ್ ಮಾಡ್ಯಾನ್ರಿ? ಅದ್ ಇವತ್ತು ಹೇಳಿ ಕಳಿಸ್ತೀರಿ, ಎಂಟು ದಿನದ ಮೇಲೆ ಮಾಡ್ತೀರಿ. ಅದನ್ನ ನಾವ್ ಇಲ್ಲೇ ಬಾರ್ದು ಇಲ್ಲೇ ಕೊಟ್ಟು ಹೋಗ್ಬೇಕ್ರ. ಅದು ಎಲ್ಲಿ ಯಾವ ಲೊಕೇಶನ್ದಾಗ ಇರ್ತೇವ ಅಲ್ಲಿ.
ಏ ನಿನ್ ಲೊಕೇಶನ್, ಈ ಲೊಕೇಶನ್
ಅದೇನು ಹೇಳ್ಬೇಡ್ರಿ. ಗಾಡಿ ಚಾವಿ ಇದ್ರೆ ಗಾಡಿ ಚಾವಿ ತೊಗೊಂಬರ್ರಿ.
ಸರ ಸರ ಹೇಳೋ ಮಟ್ಟ ಕೇಳ್ರಿ.
ಆ ಗಾಡಿ ಚಾವಿ ಕೊಡ್ತೀರಿ ಎಲ್ಲಿಗೆ ನೀವು?
ಗಾಡಿ ಚಾವಿ ಇಲ್ರಿ ಅದಕ್ಕ, ಹಂಗ ಚಾಲೋ ಆಕೈತದ ಸರ್. ಬ್ಯಾಡ್ರಿ,
ಸರಿ, ಹಿಂಗಾದ್ರೆ ನೀವು ಮಾತು ಕೇಳಾರ ಸರಿ.
ಇದು ಯಾವ ಮುಖ ಇಟ್ಕೊಂಡ್ ಯವ್ವ ನಾ ಇಂದ. ಸರ ನನ್ ಗಂಡ ಕಲ್ಲ ಹಾಕ್ತಾನ್ರಿ ತಲಿ ಮ್ಯಾಗ.
ಹೋಗ್ರಿ ಹೋಗ್ರಿ, ನಿಮ್ ಗಂಡನ್ನ ಕರ್ಕೊಂಬರ್ರಿ, ಅಲ್ಲಿಗೆ ಬ್ಯಾಂಕಿಗೆ ಬರ್ರಿ. ತೆಗೀರಿ ಕುರ್ಚ ತೆಗೀರಿ.
ಏ ಅಪ್ಪ, ಮದ್ವೆ ಕೊಟ್ಟಿದ್ದ ಅದೊಂದ ಕುರ್ಚಿ ಉಳ್ದೈತೆ.
ಹಾ ಹೋಗ್ರಿ, ಅದನ್ನೇನು ಹೇಳಕ್ ಹೋಗ್ಬೇಡ್ರಿ.
ಹಾ,
ಅದನ್ನ ಒಯ್ದು ಅಲ್ಲಿ ಬ್ಯಾಂಕಿನ ಮುಂದೆ ಹಚ್ಚಿರ್ತೇವೆ, ಬಂದ್ ಅದು ಲೋನ್ ಅದು ಕಂತ ಕಟ್ಟಿಕಿಸಿಂದ ಕ್ಲೋಸ್ ಮಾಡ್ಕೊಂಡು ನಿಮ್ ಗಾಡಿ ತಗೊಂಡ್ ಹೋಗಕತ್ರಿ.
ಒಂದ್ ಐದ್ ನಿಮಿಷ ನಿಂದಿರ್, ನೀರ್ ಕುಡಿ ಅಂತ ಕುಂದಿರ್ರಿ ಇಲ್ಲಿ.
ಅದನ್ನೇನು ಹೇಳಕ್ ಹೋಗ್ಬೇಡ್ರಿ ನೀವು.
ಸರ ಬ್ಯಾಡ ಗಪ್ಪಿರ್ರಿ, ಬ್ಯಾಡ ಗಪ್ಪಿರ್ರಿ, ಕಟ್ತೇವ್ರಿ.
ಇಲ್ಲಿ ಕುಂದ್ರಾಕ್ ಬಂದಿಲ್ರಿ ನಾವ್, ಇನ್ನ ಮತ್ ಮುಂದ್ ಕಲೆಕ್ಷನ್ ಅದಾರ ನಮ್ಮೂರಿ.
ಇದೊಂದ್ ಸರ ಬಿಡ್ರಿ, ಬ್ಯಾಡ್ರಿ, ಗಾಡಿ ಒಯ್ಬೇಡ್ರಿ. ಇದೊಂದ ಗಾಡಿ ಸಂತಿಗ್ ಹೋಗ್ಬೇಕ್ ನಾವ್, ಇದ್ರ ಮ್ಯಾಗ ನೀರ್ ತರ್ಬೇಕ್, ಮೇವ್ ತರ್ಬೇಕ್, ಎಲ್ಲ ಇದ್ರ ಮ್ಯಾಗ ಮಾಡ್ಬೇಕ.
ಅಲ್ರಿ ಅಮ್ಮ, ಒಂದ್ ಒಂದ್ ಊರಾಗ ಹೊತ್ತು ಮುಗಿಸಿರ್ ಮುಂದ್ ಕಲೆಕ್ಷನ್ ಅದಾವ್ರಿ ಅಮ್ಮಾರ ನಮ್ಮ.
ನೀವ್ ನಾಳೆ ಹೋಗಂತ್ರಿ.
ಟೈಮ್ ಸರಿ ಹೋಗ್ಬೇಕ್ರ ನಾವ್ ಅಲ್ಲಿ ಮತ್ತೊಂದ್ ಊರಿಗೆ.
ನನ್ ಗಂಡ ಬರೋ ಮಟ್ಟ ಸುಮ್ಮಿರ್ರಿ ಸರ, ಒಯ್ಬೇಡ್ರಿ, ನಿಮ್ ಕೈ ಮುಗಿತೇನ್ರಿ.
ಇರ್ಲಿಕ್ಕಂದ್ರ ಮತ್ತ ದಗದಕ್ ಹೋಗ್ಬಿಡ್ತಾರ್ರಿ ಅಲ್ಲಿ ಮತ್ತೊಂದ್ ಊರಾಗ.
ನನ್ ಗಂಡ ಮನ್ಯಾಗ ಅದಾನ್ರಿ, ಕರಿತೇನ್.
ಮತ್ ಮನ್ಯಾಗ ಇದ್ರ ಕರ್ಕೊಂಬರ್ರಿ
ನೀವ್ ಒಯ್ಬೇಡ್ರಿ ಸರ, ಇಲ್ಲೇ ನಿಂತ ಕರಿತೇನ್ ಬೇಕಾರ.
ಅಂದ್ರೆ ಕರ್ಕೊಂಬರ್ರಿ. ಗಾಡಿ ಹೊಯ್ದು ನೋಡ್ತಂದ್ರ ನಿನ್ ಗಂಡಗೂ ಬ್ಯಾನ್ ಇಡ್ತೈತ್ರಿ.
ಬ್ಯಾಡ್ರಿ ಸರ, ಇಲ್ಲೇ ನಿಂದ್ರಿ, ಒಯ್ಬ್ಯಾಡ ಗಪ್ಪಿರ್ರಿ, ಕರಿತೇನ್ರಿ.
ಏ ಸರಿ ಅಮ್ಮ, ಹಿಂಗ್ ಮಾಡೋದ್ ಚಲೋ ಅಲ್ಲ ನೋಡು. ನಾವ್ ಎಷ್ಟ್ ಕಿಮ್ಮತ್ ಕೊಟ್ಟು ಹೇಳ್ತೇವ್ರಿ.
ಅಯ್ಯೋ ಗಾಡಿ ಒಯ್ತೀರಲ್ರಿ ನೋಡ್ರಿ, ಮಂದಿ ಹೆಂಗ್ ನೋಡಾತೈತ್ ನೋಡ್ರಿ, ನಿತ್ತ ಅಸಹ್ಯ ಆಗತೈತ್ರಿ ಸರ.
ಹಾ, ಮಂದಿ ನೋಡಂಗ್ ಮಾಡ್ತೀರಿ. ಸೀದಾ ಬದುಕಿ ಟೈಮ್ ಸರಿ ಅಲ್ಲಿ ಕಂತ್ ಕಟ್ಟಿ ಹೋದ್ರಿ ಅದಕ್ಕ ಹಾಕದ್ ಹೇಳ್ರಿ.
ಬೊಂಗಾನ ಬ್ಯಾಡ ಇವ್ನ ಬಾಯಿಗೆ ಯಾ ನಮನಿ ಒಡ್ ಒಡ್ ಹೋದತ್ತ. ಸರ ಸರ ಬ್ಯಾಡ ಗಪ್ಪಿರ್ರಿ ಸರ, ಸರ ಬ್ಯಾಡ ಗಪ್ಪಿರ್ರಿ.
ಬಿಡ್ರಿ ಬಿಡ್ರಿ ಅಮ್ಮ, ಹಿಂಗಾದ್ರೆ ನೀವು ಕೇಳಲ್ಲ ಸರಿ ನೀವು. ಹೋರಿ.
ಅಯ್ಯಪ್ಪ, ಗಾಡಿ ಹೋದ್ರಿ ನನ್ ಗಂಡಿಗೆ ಏರ್ ಏನ್ ಮಾಡ್ತಾನೋ ಯಾರಿಗ್ ಗೊತ್ತ. ಯವ್ವ
ಏನಾಯ್ತು?
ಯವ್ವ, ಏನ್ ಹೇಳೆ ನಾನ, ಯಾರಿಗೇನಾಕೈತಿ?
ಯಾರಿಗೇನಾಯ್ತು?
ಸಂಗಿನ್ ಸರ್ ಬಂದ್ ನನ್ ಗಾಡಿನ ತಗೊಂಡ್ ಹೋಗಿದಾನ.
ಏನೋ ನನ್ನ ಗಾಡಿ ಒಯ್ದಾನ? ಎಲ್ಲಿ ಅದನ?
ಅಲ್ಲಿ ಹೊಂಟಾನ್ ನೋಡಲ್ಲಿ.
ಹೋಗ ನನ್ನ ಗಾಡಿ.
ಇಲ್ಲಿ ನಿನ್ ಗಾಡಿ ಅಂದ್ರೆ ಹೋಗ್ ರೊಕ್ಕ ತುಂಬಿ ತಿಸ್ಕೊಂಬರಾಗ.
ಆ ಗಾಡಿ ಯಾವ ಕೊಡಂದಿದೆ ನಿನಗ?
ಅವ್ ನಾ ಏನ್ ಕೊಟ್ಟಿಲ್ಲ, ಬಗಲ ಗಾಡಿ ತಗೊಂಡೋಗ ನಾವ್ ನಾ ಏನ್ ಮಾಡ್ಲಿ? ಯಾವ ನನ್ ಬಂಗಾರ ಅಂತ ಎಮ್ಮಿ ಮಾರಿ ಗಾಡಿ ತಂದಾನ.
ಏ ನಿಂದ್ರ ಹೋಗ್ರ. ಏ
ಏ ಸರ ನಿಂದಿರ್ರಿ, ಸರ ಸರ ನಿಂದಿರ್ರಿ, ಸರ ಸರ ನಿಂದಿರ್ರಿ.
ಏ ಗಾಡಿ ಅಣ್ಣ, ಏ ಏ ಏ ಬಾಯ್ ಹೇಳ್ಬಾರ ಈಗ. ಏ.